ಜೀವನದಲ್ಲಿ ನೋವು ನಲಿವುಗಳು ಸಹಜ. ನೋವೆಂಬ ಎಳ್ಳು ಕಡಿಮೆಯಾಗಿ ನಲಿವೆಂಬ ಬೆಲ್ಲ ಹೆಚ್ಚಾಗಲಿ, ದುಃಖವೆಲ್ಲ ಮಾಯವಾಗಿ ಸುಖ ಸಂತೋಷದ ಸಿಹಿ ಬೆಲ್ಲ ನಿಮ್ಮದಾಗಲಿ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇನ್ನು ಮಕರ ಸಂಕ್ರಾಂತಿಯನ್ನು ಒಂದೊಂದು ಕಡೆ ಒಂದೊಂದು ರೀತಿ ಆಚರಣೆ ಮಾಡ್ತೀವಿ. ನಮಗೆ ಗೊತ್ತಿರೋಂಗೆ ಪಂಜಾಬಲ್ಲಿ ಲೋಹರಿ ಅಂತ, ತಮಿಳ್ನಾಡಲ್ಲಿ ಪೊಂಗಲ್ ಅಂತ, ಬಿಹಾರದಲ್ಲಿ ಕಿಚಡಿ ಅಂತ ಆಚರಣೆ ಮಾಡ್ತಾರೆ. ಅದೇ ನಮ್ಮ ಕರ್ನಾಟಕದಲ್ಲಿ ಮಕರ ಸಂಕ್ರಾಂತಿ ಅಂತ ಆಚರಣೆ ಮಾಡ್ತಾರೆ. ಇವತ್ತಿನ ದಿನ ಎಲ್ಲರೂ ಕಿಚಡಿ ಪೊಂಗಲ್ ಎಲ್ಲ ಮನೆಯವ್ರ ಜೊತೆ ಸಿಹಿ ಹಂಚ್ಕೊಂಡು ತಿಂತಾರೆ.
ಆದರೆ
ನಮ್ಮ ಕರ್ನಾಟಕದಲ್ಲಿ ಎಳ್ಳು ಬೆಲ್ಲ ಹಂಚಿ ತಿಂತಾರೆ. ಇದಕ್ಕೆ ವೈಜ್ಞಾನಿಕ ಕಾರಣ ಸಹ ಇದೆ. ಇದು ಚಳಿಗಾಲ ಆಗಿರೋದ್ರಿಂದ ಏನಾಗುತ್ತೆ ಅಂದರೆ ಇವಾಗ ಸ್ಕಿನ್ ಎಲ್ಲ ಡ್ರೈ ಆಗ್ತಾ ಇರುತ್ತೆ. ಸೊ ಎಳ್ಳು ಏನು ಮಾಡುತ್ತೆ ಅಂದರೆ ಡ್ರೈನೆಸ್ ಹೋಗಿಸುತ್ತೆ ಮತ್ತು ಬೆಲ್ಲ ದೇಹವನ್ನು ಬೆಚ್ಚಗಿಡುವುದರಲ್ಲಿ ಸಹಕಾರಿಯಾಗುತ್ತದೆ. ಇನ್ನು ನಾವು ಬೆಳಗ್ಗೆ ಬೇಗ ಬನ್ನಿ ಮರದ ಪೂಜೆ ಮಾಡ್ಕೊಂಡು ಬಂದ್ವಿ. ಅದಾದಮೇಲೆ ಪಕ್ಕದಲ್ಲೇ ಅರಳಿ ಮರ ಸಹ ಇತ್ತು, ಅದನ್ನು ಸಹ ಪೂಜೆ ಮಾಡಿದ್ವಿ. ಬನ್ನಿ ಮರದ ಪೂಜೆಗೆ ಯಾವಾಗಲೂ ಬೆಳಗ್ಗೆ ಬೆಳಗಿನ ಜಾವ ಅಂದರೆ ಕತ್ತಲಿರುವಾಗಲೇ ಹೋಗ್ಬೇಕಂತ ಬೇಗ ಹೋಗಿದ್ವಿ. ಇದೆರಡು ಪೂಜೆ ಮುಗಿಸ್ಕೊಂಡು ಇವಾಗ ನೆಕ್ಸ್ಟ್ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಮಕರ ಸಂಕ್ರಾಂತಿ ತುಂಬ ಶುಭವಾದ ಮತ್ತು ವಿಶೇಷವಾದ ಹಬ್ಬ. ಯಾಕಂದರೆ ರೈತರಿಗೆ ಸುಗ್ಗಿ ಕಾಲದ ಸಮಯ, ಜ್ಯೋತಿಷ್ಯದ ಪ್ರಕಾರ ಸೂರ್ಯ ಸಂಕ್ರಮಣ, ಅದಾದಮೇಲೆ ಇದು ಉತ್ತರಾಯಣ ಕಾಲ ಅಂತಾರೆ.
ಜ್ಯೋತಿಷ್.
ನಿಮಗೆ ಗೊತ್ತಿರ್ಬೋದು, ಮಹಾಭಾರತದಲ್ಲಿ ಭೀಷ್ಮ ಈ ಸಮಯಕ್ಕೋಸ್ಕರ ಕಾದು ತನ್ನ ದೇಹನ ತ್ಯಾಗ ಮಾಡ್ತಾರೆ ಈ ಸಮಯದಲ್ಲಿ. ಇವಾಗ ನಾವು ನಮ್ಮೂರಲ್ಲಿರುವಂಥ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲೆಲ್ಲ ಪೂಜೆ ಮಾಡ್ಕೊಂಡ್ವಿ. ಅದಾದಮೇಲೆ ಪಕ್ಕದಲ್ಲೇ ಆಂಜನೇಯ ಸ್ವಾಮಿ ದೇವಸ್ಥಾನ ಇತ್ತು, ಅಲ್ಲೂ ಸಹ ಪೂಜೆ ಮಾಡಿಕೊಂಡು ಅಯ್ಯಪ್ಪ ಸ್ವಾಮಿಗೂ ಸಹ ಪೂಜೆ ಮಾಡಿಸಿ. ಇವತ್ತು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಕುಂಕುಮ ಪೂಜೆ ಇತ್ತು. ದೇವ್ರು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ಅಲ್ಲೂ ಸಹ ಪೂಜೆ ಮಾಡ್ಕೊಂಡ್ವಿ. ಇಲ್ಲೊಂದು ಡ್ರಾಯಿಂಗ್ ಬರೆದಿದ್ರು, ತುಂಬ ಚೆನ್ನಾಗಿತ್ತು, ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ ನೋಡಿ. ಇಲ್ಲೆಲ್ಲ ಪೂಜೆ ಮಾಡ್ಕೊಂಡ್ವಿ. ಅದಾದಮೇಲೆ ನೆಕ್ಸ್ಟ್ ನಾವೀಗ ಇನ್ನೊಂದು ಅಮ್ಮನ ದೇವಸ್ಥಾನಕ್ಕೆ ಹೋಗ್ಬೇಕು. ನಮ್ಮೂರಲ್ಲೇ ಇದೆ ಚೌಡೇಶ್ವರಿ ದೇವಸ್ಥಾನ, ಅಲ್ಲಿಗೆ ಹೋಗ್ಬೇಕಂತ ಎಲ್ಲ ಜೋಡಿಸ್ಕೊಂಡು ಮತ್ತೆ ಹೊರಟ್ವಿ. ಬಟ್ ಇವತ್ತು ಅಮ್ಮನ ದೇವಸ್ಥಾನ ಓಪನೇ ಇರಲಿಲ್ಲ, ಅದಕ್ಕೋಸ್ಕರ ನಾವು ಹೊರ್ಗಡೆನೇ ಪೂಜೆ ಮಾಡಿಕೊಂಡು ಬಂದ್ವಿ. ಇದಾಗಿತ್ತು ನಮ್ಮ ಸಂಕ್ರಾಂತಿ ಹಬ್ಬ. ನಿಮ್ಮ ಮನೇಲೆಲ್ಲ ಹೆಂಗೆ ಆಚರಿಸಿದ್ರಿ ಅಂತ ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. Thank you for watching.